ನಮಗೆ ತುಂಬ ಸಲ ನೂರು ರೂಪಾಯಿ, ಕೆಲವೊಮ್ಮೆ ಹತ್ತು ರೂಪಾಯಿ kotanotu ಸಿಕ್ಕಿರುತ್ತೆ. ನಾವು ಅದನ್ನು ಚಲಾವಣೆ ಮಾಡಿರ್ತೀವಿ. ಯಾಕಂದರೆ ನಮಗೆ ಅದು kotanotu ಅಂತ ಗೊತ್ತಿರಲ್ಲ. ಬ್ಯಾಂಕಲ್ಲಿ ತಗೊಂಡೋಗಿ ಅದನ್ನು ಕೊಟ್ಟಾಗ ಅದನ್ನು ಅವರು ಹರಿದು ಬಿಸಾಡ್ತಾರೆ, ಯಾಕೆಂದರೆ ಮತ್ತೆ ಚಲಾವಣೆ ಮಾಡಬಾರ್ದು ಎಲ್ಲೂ ಅಂತ. ಇಲ್ಲೊಬ್ಬ ಏನು ಮಾಡಿದ್ದಾನೆ ಅಂದರೆ ಕೋಟ ನೋಟನ್ನು ಸೀದಾ R B I ತಗೊಂಡೋಗಿ ಕೊಟ್ಟಿದ್ದಾನೆ. ಅಂದರೆ ಎರಡು ಸಾವಿರ ಎಕ್ಸ್ಚೇಂಜ್ ಮಾಡಬೇಕು ಅಂತ ಅಂದಿದ್ರಲ್ಲ, ಹಾಗಾಗಿ ಎರಡು ಸಾವಿರದ ನೋಟುಗಳನ್ನು ತಗೊಂಡೋಗಿ ಆರ್ ಬಿ ಐಗೆ ಕೊಟ್ಟಿದ್ದಾನೆ. ಬೇರೆ ಎಲ್ಲೂ ಅಲ್ಲ, ಆರ್ ಬಿ ಐಯಲ್ಲಿ ಎಕ್ಸ್ಚೇಂಜ್ ಮಾಡಲು ಕೊಟ್ಟಿದ್ದಾನೆ. ಅವರೀಗ ಗೊತ್ತಿಲ್ಲದೆ ಅಲ್ಲಿ ಪೊಲೀಸ್ನ ಕರೆದಿದ್ದಾರೆ. ಕರೆದು ಈಗ ಒಳಗೆ ಹಾಕಿದ್ದಾರೆ, ಪರಪ್ಪನ ಅಗ್ರಹಾರಕ್ಕೆ ಹಾಕಿದ್ದಾರೆ. ಅದೇನು ಸ್ಟೋರಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಳ್ಳಾರಿ ಸಿರಗುಪ್ಪ ಮೂಲದ ಅಫ್ಜಲ್ ಹುಸೇನ್ ಎಂಬ ವ್ಯಕ್ತಿ bengaluru ಇನ ನೃಪತುಂಗ ರಸ್ತೆಗೆ ಸುಮಾರು ಇಪ್ಪತ್ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರವನ್ನು ಡೆಪಾಸಿಟ್ ಮಾಡಲು ಬಂದಿದ್ದಾರೆ. ಅದರಲ್ಲಿ ಕೆಲವು kotanotu ಸಿಕ್ಕಿದೆ. ಬ್ಯಾಂಕಿನವರು ಅವನಿಗೆ ಗೊತ್ತಿಲ್ಲದೆ ಪೊಲೀಸ್ನ ಬರಕ್ಕೆ ಹೇಳಿದ್ದಾರೆ, ಹಿಡಿದುಕೊಟ್ಟಿದ್ದಾರೆ. ಈಗ ಪರಪ್ಪನ ಅಗ್ರಹಾರದಲ್ಲಿದೆ. ಇದರ ಮೂಲ ಕೇರಳ ಅಂತ ಹೇಳ್ತಾ ಹೇಳಲಾಗುತ್ತಿದೆ. ಕೇರಳದಲ್ಲಿ ಯಥೇಚ್ಛವಾಗಿ ಈ ಕೋಟ ನೋಟುಗಳ ಚಲಾವಣೆ ಆಗ್ತಾ ಇದೆ. ಯಾಕಂದರೆ ಎರಡು ಸಾವಿರ ನೋಟುಗಳನ್ನು ಮತ್ತೆ R B I ತಗೊಳ್ಳೋಕೆ ಶುರು ಮಾಡಿದ ಮೇಲೆ ಅಥವಾ ಅದಕ್ಕಿಂತ ಮೊದಲೇ ಈ kotanotu ಚಲಾವಣೆ ಮಾಡಿದ್ರು ಅಂತ ಹೇಳಲಾಗುತ್ತಿದೆ. ಈಗ R B I ಏನು ಮಾಡಿದೆ ಅಂದರೆ ಎರಡು ಸಾವಿರ ನೋಟುಗಳನ್ನು ಮತ್ತೆ ತಗೊಳ್ಳುವ ಯೋಚನೆ ಮಾಡಿದೆ. ಹಾಗಾಗಿ ಆ ತಗೊಳ್ಳುವ ಸಂದರ್ಭದಲ್ಲಿ ಅಫ್ಜಲ್ ಹುಸೇನ್ ಸಿಕ್ಕಾಕೊಂಡಿದ್ದಾನೆ. ಹೆಚ್ಚಿನ ತನಿಖೆಯನ್ನು ಪೊಲೀಸರು ಈಗ ಕೈಗೊಂಡಿದ್ದಾರೆ. ನಿಮ್ಮಲ್ಲಿ kotanotuಗಳಿದ್ರೆ ಎಚ್ಚರವಹಿಸಿ ಸ್ನೇಹಿತರೆ. ಬ್ಯಾಂಕಲ್ಲಿ ಹೋಗಿ ಕೊಟ್ಟರೆ ಎಲ್ಲಿಂದ ಬಂತು, ಏನು ಬಂತು ಎಲ್ಲವನ್ನು ಕೇಳ್ತಾರೆ. ಆದರೆ ನೀವು ಮೊದಲು ಏನು ಮಾಡಬೇಕಂದ್ರೆ ಬೇರೆಯವರ ಕೈಯಿಂದ ನೋಟು ಎಕ್ಸ್ಚೇಂಜ್ ಆಗುವಾಗ ನೋಡ್ಕೋಬೇಕು. ಯಾವುದೇ ಅಂಗಡಿಲಿ, ಯಾವುದೇ ಮಾರುಕಟ್ಟೆ ಇನ್ನಿತರ ಸ್ಥಳಗಳಲ್ಲಿ ನೋಟ್ ಕೊಟ್ಟಾಗ, ಅದರಲ್ಲೂ ಐನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ನೋಟು ಕೊಟ್ಟಾಗ ತುಂಬ ಎಚ್ಚರ ವಹಿಸಿ. ಹಾಗೆ ನಿಮಗೆ ಸಂಶಯ ಬಂದರೆ ಖಂಡಿತವಾಗಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ವಿಷಯ ತಿಳಿಸಿ. ಮತ್ತಷ್ಟು ವಿಡಿಯೋಗಳಿಗೆ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.